ನಮಸ್ತೆ ನಮಸ್ತೆ ನಮಸ್ತೆ. ನಮ್ಮ ಕನ್ನಡ ಕಲಾಭಿಮಾನಿಗಳಿಗೆ, ಅಣ್ಣವರ ಅಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಗಣೇಶ್ ಭಟ್ ಕಡೆಯಿಂದ ನಮಸ್ಕಾರಗಳು. ನಮಸ್ತೆ ನಮಸ್ತೆ ನಮಸ್ತೆ. ನಾನು ಕುಂದಾಪುರದಲ್ಲಿದ್ದೀನಿ, ಬೆಂಗಳೂರಲ್ಲಿಲ್ಲ. ನೋಡಿ, ನಮ್ಮ ತಮ್ಮನ ಮನೆಗೆ ಬಂದಿದ್ದೀನಿ. ಎಲ್ಲ ಮದುವೆ ಅರೇಂಜ್ಮೆಂಟ್ ನಡೀತಾ ಇದೆ. ತೋರಿಸ್ತೀನಿ ನೋಡಿ. ಇದನ್ನು ಏನಂದರೆ, ನಮಸ್ತೆ ನಮಸ್ತೆ, ತೋರಿಸ್ತೀನಿ ನೋಡಿ ಇದನ್ನು. ಎಲ್ಲ ನೆಂಟರಿದ್ದಾರೆ, ಎಲ್ಲ ನೆಂಟರು ನೋಡಿ. ಎಲ್ಲ ಮೆಹಂದಿ ಕಾರ್ಯಕ್ರಮ ನಡೀತಾ ಇದೆ ನೋಡಿ. ಮೆಹಂದಿ ನೋಡಿ, ಇವರು ಎರಡು ಕೈಗೂ ಹಾಕ್ಕೊಂಡಿದ್ದಾರೆ. ಇನ್ನು ಸ್ವಲ್ಪ ಹೊತ್ತು ಎರಡು ಕಾಲಿಗೂ ಹಾಕ್ಕೊಳ್ತಾರೆ ನೋಡಿ. ಇಲ್ಲಿ ನೋಡಿ, ಇದು ಗೌರಿ ಪೂಜೆ ಬಾಗಣ.
ಗೌರಿ ಪೂಜೆ ಬಾಗುಂಡಾರು.
ಇದು ಗೌರಿ ಪೂಜೆ ನೋಡಿ, ಅರೇಂಜ್ಮೆಂಟ್ ಮಾಡ್ತಾರೆ.
ನಾಳೆ ಗೌರಮ್ಮ ಮತ್ತೆ ಲಕ್ಷ್ಮಮ್ಮ.
ಇವರು ನೋಡಿ, ಇವರು.
ಅದಕ್ಕೆ.
ಇವರು ನಮ್ಮ ಬ್ರದರ್ ಇವರೇ. ಇವ್ರ ಮಗನಿಗೆ ಮದುವೆ. ಅವ್ರ ಮಿಸ್ಸಸ್ ಇವರು. ಇವರು ನಮ್ಮ ಧರ್ಮ ಪತ್ನಿ. ಇವರು ಮಂಗಳೂರು ಬ್ರದರು. ಇವರು ಧರ್ಮ ಪತ್ನಿ ಇಲ್ಲಿದ್ದಾರೆ. ಇನ್ನು ಯಾರಿದ್ದಾರೆ? ಇವರು ಇಲ್ಲಿದ್ದಾರೆ. ಇವರು ಧರ್ಮ ಪತ್ನಿ ಸಂತೆಕಟ್ಟೆಗಿದ್ದಾರೆ. ನಮಸ್ತೆ ನಮಸ್ತೆ ನಮಸ್ತೆ. ಮಂಗಳೂರು ಮಂಗಳೂರು ಕುಂದಾಪುರ ನೋಡಿ ಹೇಗಿದೆ ವಿಲೇಜು. ಕಾಡು, ಫುಲ್ ಕಾಡು. ಏನೊಂದು ಹಳ್ಳಿ ಹಳ್ಳಿ ವಾತಾವರಣ ಹೇಗಿರುತ್ತೆ ಹೇಳಿ ನೋಡೋಣ, ಆ ಥರ ಇದೆ. ನಮಸ್ತೆ ನಮಸ್ತೆ. ಔಟ್ಸೈಡ್. <laughs> ಹೌದೌದೌದು. ಹಾಯ್ ಸರ್, ನಮಸ್ತೆ ಸರ್, ಹಾಯ್. ನೋಡಿ, ತೋರಿಸ್ತೀನಿ ನೋಡಿ. ಇಲ್ಲಿ ಕಾಡಿದೆ. ಯಾವ ಥರ ಕಾಡಿದೆ ಅಂದರೆ, ಇಲ್ಲೊಂದು ದೇವಸ್ಥಾನ ಇದೆ. ಇಲ್ಲಿ ಚಿಕ್ಕಮ್ಮ ದೇವಸ್ಥಾನ ಅಂತ ಭಾಳ ಪವರ್ಫುಲ್ ದೇವಸ್ಥಾನ ನೋಡಿ. ಇಲ್ಲಿ ನೋಡಿ, ಇದೊಂದು ದೇವಸ್ಥಾನ ದೇವಿದು.
ಚಿಕ್ಕಮ್ಮ ಅಂಥೇಳಿ ಭಾಳ ಪವರ್ಫುಲ್ ದೇವರು. ನೋಡಿ ನೋಡಿ, ಆ ಒಳಗಡೆ ಕಾಣುತ್ತೆ ಚಿಕ್ಕಮ್ಮ ಅಂಥೇಳಿ. ಈ ನಮ್ಮಲ್ಲಿ ಇದಿರುತ್ತೆ ನೋಡಿ. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ನೋಡಿ, ಅದೇ ನೀವು ಕಾಂತಾರ ಚಿತ್ರ ನೋಡಿರ್ತೀರಲ್ಲ, ಕಾಂತಾರ ಚಿತ್ರ ನೋಡಿರ್ತೀರಲ್ಲ, ಅದೇ ಥರ ದೈವಗಣಗಳು ಇವೆಲ್ಲ. ಚಿಕ್ಕಮ್ಮ, ಆಮೇಲೆ ಅಸೋಡು ನಂದಿಕೇಶ್ವರ, ಆಮೇಲೆ ಕಲ್ಲುಟಿ, ಗುರುಪುರ ಸತ್ಯಧರ್ಮ ದೇವತೆ. ಇದು ನಾನು ಕುಂದಾಪುರದಲ್ಲಿದ್ದೀನಿ, ಕುಂದಾಪುರದಲ್ಲಿದ್ದೀನಿ ದೇವಸ್ಥಾನದಲ್ಲಿ, ಈ ದೇವಸ್ಥಾನ ಹತ್ರ ಇದ್ದೀನಿ ಇವಾಗ. ನಮಸ್ತೆ ನಮಸ್ತೆ ನಮಸ್ತೆ. ಸುಮ್ಮನೆ ನಿನ್ನೆ ಲೈವ್ ಬರೋಕ್ಕಾಗಿಲ್ಲ ನೋಡಿ, ಇವತ್ತು ದೇವರ ಸ್ಥಳದಲ್ಲಿ ಲೈವ್ ಬರಬೇಕಂತ ಇತ್ತೇನೋ ಕಾಣುತ್ತೆ ಮೋಸ್ಟ್ಲಿ. ನಮಸ್ತೆ ನಮಸ್ತೆ ನಮಸ್ತೆ. ನಾಗರಾಜ್ ಅವರೇ ನಮಸ್ಕಾರ. ಸುಮಂತ್ ಕುಮಾರ್ ನಮಸ್ತೆ ಸರ್, ನಮಸ್ತೆ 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 ನಮಸ್ತೆ. ಕುಂದಾಪುರದಲ್ಲಿದ್ದೀನಿ. ತಮ್ಮನ ಮಗನ ಮದುವೆ ನಾಳೆ. ಸೊ ಮದುವೆ ಮುಗಿಸ್ಕೊಂಡು ನಾಳೆ ಭಾನುವಾರ ಮದುವೆ. ಯಶ್ 8216 ನಮಸ್ಕಾರ ಸರ್. ನಮಸ್ತೆ ನಮಸ್ತೆ ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಸಂಜಯ್ ಶೆಟ್ಟಿ ನಮಸ್ತೆ, ನಮಸ್ಕಾರ. ನೋಡಿ ಇಲ್ಲಿ ಆಲದ ಮರ, ದೇವಸ್ಥಾನ ಹೇಗಿದೆ ಅಂದರೆ ಲೊಕೇಶನು ಬೆಂಗಳೂರಲ್ಲಿ ಹುಡುಕಿದ್ರು ಸಿಗಲ್ಲ, ಈ ಥರ ಲೊಕೇಶನ್ ಇದೆ ಇಲ್ಲಿ. ಬಟ್ ಹಗಲೊತ್ತಿನಲ್ಲಿ ಇನ್ನೂ ಚೆನ್ನಾಗಿ ಕಾಣುತ್ತೆ. ಈಗ ಏನು 7 ಗಂಟೆ ಆಗಿರಬೇಕು. ಅನಂತ್ ಅವರೇ ನಮಸ್ತೆ ನಮಸ್ತೆ ನಮಸ್ತೆ. ಆನಂದ್ ನಮಸ್ತೆ, ಹಾಯ್ ಸರ್. ಯಶ್ ಅವರೇ ನಮಸ್ಕಾರ ಸರ್, ನಮಸ್ಕಾರ. ಸಂಪತ್ ಅವರೇ ನಮಸ್ತೆ. ಇಲ್ಲೂ ಕೂಡ ಎಲ್ಲ ಅರೇಂಜ್ಮೆಂಟ್ ನಡೀತಾನೇ ಇದೆ. ಹಿಂದ್ಗಡೆ ಎಲ್ಲ ದೇವರ ಮೂರ್ತಿ ಎಲ್ಲ ಇದೆ ನೋಡಿ.
ನಮಸ್ತೆ ರಾಧಾ ಅವರೇ, ನಮಸ್ತೆ ನಮಸ್ತೆ ಮೇಡಮ್. ನಮಸ್ಕಾರ ಭಟ್ರೆ, ಬೆಳಕಿಗೆ ಬನ್ನಿ. ಎಲ್ಲಿ ಸರ್ ಬೆಳಕು? ಎಲ್ಲ ಕತ್ಲೆ, ಕಾಡಲ್ಲಿ ಇದ್ದೀನಿ ನಾನು, ಕಾಡಲ್ಲಿ, ಕುಂದಾಪುರದಲ್ಲಿ ಕೋಟೇಶ್ವರ ಅಂತೇಳಿ ಕುಗ್ರಾಮ ಇದು. ಸೊ 4ನೇ ತಾರೀಕು ಕೋಟೇಶ್ವರ ಜಾತ್ರೆ ಇದೆ, ಕೋಡಿ ಹಬ್ಬ ವಿಶೇಷ. ಕೋಡಿ ಹಬ್ಬ ಮುಗಿಸ್ಕೊಂಡು ಬ್ಯಾಂಗ್ಳೂರಿಗೆ ಬರ್ತೀನಿ. ನಮಸ್ತೆ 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 ಕುಮಾರ್ ಅವರೇ, ನಮಸ್ಕಾರ. ಕುಮಾರ್ ಆಟೋ ಶ್ರೀಶ್ ನಮಸ್ತೆ. ಡಿ ಬಾಸ್ ನಮಸ್ತೆ. ಯಾರಿಲ್ಲ, ಒಬ್ಬನೇ ಇದ್ದೀನಿ ಇಲ್ಲಿ, ಭಯ ಆಗುತ್ತೆ ಒಂದೊಂದ್ಸಲ. ನೋಡಿ ಎಲ್ಲ ದೇವ್ರ ಮೂರ್ತಿಗಳು ನೋಡಿ, ದೇವಸ್ಥಾನ ನೋಡಿ. ಚಿಕ್ಕಮ್ಮ ದೇವಸ್ಥಾನ. ಸಂತು ಅವರೇ ನಮಸ್ತೆ, ನಮಸ್ಕಾರ ನಮಸ್ಕಾರ. ಶನಿವಾರ ಮಾಮೂಲಿ ಲೈವ್ ಬಂದಿದ್ದೀನಿ. ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ ಸರ್? ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿದ್ದೀನಿ ಸಂಪತ್ ಅವರೇ, ಚೆನ್ನಾಗಿದ್ದೀನಿ. ಯಶೋಧ ಯಾರಿದು? ಯಶು 216 ನಮಸ್ಕಾರ ಮೇಡಮ್. ನಮಸ್ಕಾರ ಸರ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಮೇಡಮ್, ಚೆನ್ನಾಗಿದ್ದೀನಿ. ತುಂಬ ವೀಡಿಯೋಗಳು ನೋಡ್ತೀರಾ, ತುಂಬ ಸಪೋರ್ಟ್ ಮಾಡ್ತೀರಾ, ತುಂಬ ಧನ್ಯವಾದ ನಿಮಗೆ. ನಿಮ್ಮ ಪ್ರೀತಿ ಆಶೀರ್ವಾದ ಯಾವತ್ತು ಹೀಗೆ ಇರಲಿ. ವಿಜಯ್ ನಮಸ್ತೆ ನಮಸ್ತೆ. ವಿಜಯ್ ಭಾಸ್ಕರ್. ಅಲ್ಲೆಲ್ಲ ಮಾತಾಡ್ತಾ ಇದ್ದಾರೆ. ಮದುವೆ ಮಂಟಪ ನೋಡಿ ಕಾಣುತ್ತೆ, ಹಿಂದ್ಗಡೆ ತೋರಿಸ್ತೀನಿ. ಮದುವೆ ಮಂಟಪ ನಡೀತಿದೆ ನೋಡಿ, ಅಲ್ಲಿದೆ ಅದು ಆ ಕಡೆಗೆ. ನಾನು ಈ ಕಡೆ ದೂರ ಇದ್ದೀನಿ ಸ್ವಲ್ಪ. ಅಲ್ಲೆಲ್ಲ ಹುಡುಗರು ಸೇರಿದ್ದಾರೆ, ನಮ್ಮ ತಮ್ಮನ ಮಕ್ಕಳು, ನಮ್ಮ ಮಕ್ಕಳು, ಫುಲ್ ಗ್ಯಾಂಗ್ ಸೇರಿದ್ದಾರೆ ಎಲ್ಲ. ಸರ್ ನಮ್ಮ ಹಂಪಿಗೆ ಭೇಟಿ ನೀಡಿ. ಖಂಡಿತವಾಗ್ಲೂ ಬರೋಣ ಸಂಪತ್ ಅವರೇ, ಖಂಡಿತವಾಗ್ಲೂ ಬರೋಣ, ಖಂಡಿತವಾಗ್ಲೂ ಬರೋಣ. ಸುಜಾತ ಮೇಡಮ್ ನಮಸ್ತೆ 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 ನಮಸ್ತೆ. ಮೋಹನ್ 725 ನಮಸ್ಕಾರ. ರಾಕಿ ಭಾಯ್ ನಮಸ್ತೆ. ನಮಸ್ತೆ. ಅಲ್ಲೇ ಒಬ್ರು ಇದ್ದಾರೆ, ಸ್ವಲ್ಪ ತರಲೆ ಒಬ್ರು ಇದ್ದಾರೆ ಅಲ್ಲೇ, ಅದಕ್ಕೆ ನಾನು ಆ ಕಡೆ ಈ ಕಡೆ ಬಂದೆ, ಯಾಕೆ ಸುಮ್ಮನೆ ಅವರಿಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದು ಅಂತ. ನಮಸ್ತೆ ನಮಸ್ತೆ ನಮಸ್ತೆ, ಎಲ್ಲರಿಗೂ ನಮಸ್ಕಾರ, ಧನ್ಯವಾದ. Thank you very much. Hi madam, ನಮಸ್ತೆ ನಮಸ್ತೆ. ಎಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಸಹಕಾರ ನೀಡ್ತಾ ಇದ್ದೀರಾ, ತುಂಬ ಖುಷಿಯಾಗುತ್ತೆ. ನಿಶಾ ನಮಸ್ತೆ ಮೇಡಮ್.
ಅಪ್ಪು ನಮಸ್ತೆ, ನಮಸ್ತೆ. ಮಧು ಅವರೇ ನಮಸ್ತೆ. ಮಂಜು ಅವರೇ ನಮಸ್ಕಾರ. ನಮಸ್ತೆ ಸರ್, ನಮಸ್ತೆ. ಶಿವು ಅವರೇ ನಮಸ್ತೆ. ಗಿರಿ ನಮಸ್ತೆ, ನಮಸ್ತೆ. ಗಿರಿ ಅವರೇ ನಮಸ್ಕಾರ, ಚೆನ್ನಾಗಿದ್ದೀರಾ? ನಮಸ್ತೆ ಸರ್. ಪವನ್ ನಮಸ್ತೆ, ನಮಸ್ತೆ, ನಮಸ್ತೆ. ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀರಾ? ನಮಸ್ತೆ ಪವನ್. ಮಹೇಶ್ ಮೈಸೂರು ನಮಸ್ಕಾರ. ನಮಸ್ತೆ ಬ್ರದರ್, ಹೇಗಿದ್ದೀರಾ? 8947 ಚೆನ್ನಾಗಿದ್ದೀರಾ? ನಾನು ಕುಂದಾಪುರ ಬಂದಿದ್ದೀನಿ, ಕುಂದಾಪುರ, ಬೆಂಗಳೂರಲ್ಲಿ ಇಲ್ಲ ನೋಡಿ. ನನ್ನ ತಮ್ಮನ ಮಗನ ಮದುವೆ, ಸೊ ಅದಕ್ಕೆ ಇದು ಫುಲ್ಲು ಕಾಡು ನೋಡಿ, ಎಷ್ಟು ಸೈಲೆಂಟ್ ಆಗಿದೆ ಅಂದರೆ ಒಂದು ಪಿನ್ ಡ್ರಾಪ್ ಕೇಳಿಸುತ್ತೆ. ನಮಸ್ತೆ ಸರ್, ನಮಸ್ತೆ. ನಮಸ್ತೆ ಮೇಡಮ್. ಸರ್ ಈವೆಂಟ್ಸ್ ಮಾಡ್ತೀರಾ ಸರ್ ಇವಾಗ? <laughs> ಏನಿಲ್ಲ, ಅಲ್ಲಿ ಈವೆಂಟ್ ಇಲ್ಲ, ಸುಮ್ಮನೆ ಎಲ್ಲ ಫುಲ್ ಫ್ಯಾಮಿಲಿ ಸೇರಿದ್ದೀವಿ ನಾವು, 5 ಜನ ಅಣ್ಣ ತಮ್ಮಂದಿರು. ಸೊ ಅವ್ರ ಕಡೆಯಿಂದ ನಮ್ಮ ಕಡೆಯಿಂದ ಒಂದು 25-30 ಜನ ಸೇರಿದ್ದೀವಿ. ಏನಿಲ್ಲ, ಇವೆಂಟ್ ಗಿವೆಂಟ್ ಏನು ಮಾಡಲ್ಲ, ಊಟ ಮಾಡಿಕೊಂಡು ಮಧ್ಯಾಹ್ನ ಇದಾಯಿತು, ದೇವ್ರ ಕಾರ್ಯ ಅಂತ ಮಾಡ್ತಾರೆ ನಮ್ಮಲ್ಲಿ, ಪೂಜೆ ಎಲ್ಲ ಮಾಡಿ ಆಯಿತು. ನಮಸ್ತೆ, ನಮಸ್ತೆ.
ಏನಪ್ಪ ಸಮಾಚಾರ?
Hi sir.
ನಮಸ್ತೆ, ನಮಸ್ತೆ, ಹೇಗಿದ್ದೀರಾ?
ಹ್ಞೂ ಸರ್, ಚೆನ್ನಾಗಿದ್ದೀವಿ. ನೀವ್ ಹೇಗಿದ್ದೀರಾ ಸರ್?
ನೋಡಿ, ನಾವು ಫಸ್ಟ್ ಕ್ಲಾಸ್ ಆಗಿದ್ದೀವಿ.
ಹ್ಞೂ ಸರ್. Sir coffee?
Coffee ಆಯ್ತು.
ಹ್ಞೂ ಸರ್. ನಮ್ ಫ್ರೆಂಡ್ ಸರ್ ಇವರು.
ಯಾರವರು?
ಹಾಯ್ ಸರ್, ನಮಸ್ತೆ.
ನಮಸ್ತೆ, ನಮಸ್ತೆ, ನಮಸ್ತೆ ಬ್ರದರ್, ನಮಸ್ತೆ, ಹೇಗಿದ್ದೀರಾ?
ಹಾ, ಓ ಸೂಪರ್, ನೀವು?
ನೋಡಿ ನೋಡಿ,
ಓ ಓ ಸೂಪರ್, ನೀವು ಓ ಆಕ್ಟಿಂಗ್ ಸಖತ್ತಾಗಿ ಮಾಡ್ತೀರಾ.
ನಾವು ಆ ಎಲ್ಲ ನೀವು, ಎಲ್ಲ ನೀವು ನೀವು ಎಲ್ಲ ನೀವು ನಿಮ್ಮ ಪ್ರೀತಿ, ಅಭಿಮಾನಿ ದೇವರುಗಳ ಪ್ರೀತಿ ಹಾಗೂ ಅಣ್ಣವರ ಆಶೀರ್ವಾದ.
ಆಕ್ಟಿಂಗ್ ನಾವು ಸಹ ಅದೇ ನಾವು ಸಹ ಕಲಾಭಿಮಾನಿಗಳೇ.
ಸ್ಟೇಟ್ ಲೆವೆಲ್ ಪ್ರೈಸ್ ಬಂದಿದೆ ನಾಟಕದಲ್ಲಿ.
ಏನು? Okay okay okay. ಯಾವೂರು ತಮ್ದು?
ನಮ್ದು ಇಲ್ಲೇ ಮೈಸೂರೇನೆ.
ಮೈಸೂರವರೆಲ್ಲ ಹುಲಿಗಳೇ ಬಿಡಿ.
ಓ, ನಿಮ್ದು ಯಾವ ಕಡೆ?
ಸರ್ ಏನ್
ಹೌದು, ವಿಷ್ಣುವರ್ಧನ್ ಅವರು ಮೈಸೂರವರು, ಅಣ್ಣವ್ರು ಕೂಡ ಮೈಸೂರು ಕಡೆ ಪ್ರಾಂತದವರೇನೆ, ಚಾಮರಾಜಪೇಟೆ, ಚಾಮರಾಜ ಆ ಕಡೆ ಗಾಜನೂರು.
ಹೌದು.
ನಮ್ದು ಉಡುಪಿ ಕುಂದಾಪುರ.
ಓ, ಕುಂದಾಪುರ.
ನಮ್ದು ಸರ್ ಮೈಸೂರೇ.
ಹಾ, ಸರಿ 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 ಸರಿ,
ಹ್ಮ್.
Thank you.
ಸರಿ ಸರ್, ಆಯ್ತು, Okay.
ಭಟ್ರೆ ಎಲ್ಲರ ಪರಿಚಯ ಮಾಡ್ಕೊಳ್ಳಿ. 2000 ರೂಪಾಯಿ ಹಾಕಿ ಕೇಳಿದಾಗ 2000 ರೂಪಾಯಿ ಹಾಕಿ. 2000 ರೂಪಾಯಿ ಹಾಕ್ತೀನಿ.
ಹ್ಮ್. ಸರ್, ಸಿದ್ದರಾಮಯ್ಯನ್ ಕೇಳ್ಬೇಕಂತ ಯಾಕಕ್ಕೆ?
ಸಿದ್ದರಾಮಯ್ಯನ್ ಕೇಳ್ಬೇಕಂತ 2000 ರೂಪಾಯಿ ಹಾಕಕ್ಕೆ. ಏ ಇಲ್ಲ, ಅವ್ರು ನಮ್ಮ ಅಣ್ಣಪ್ಪಣ್ಣವ್ರು ಯಾರು ಕೇಳಿದ್ರು 2000 ಹಾಕ್ತಾರೆ ಬಿಡಿ ಫ್ರೀಯಾಗಿ, ವಾಪಸ್ ಕೇಳಲ್ಲ.
ಹಲೋ.
ಸರಿ ಸರ್, ಆಯ್ತು, okay, bye.
Okay, bye, thank you very much.
Hmm sir.
Hosapete ನಮಸ್ತೆ, ಶಿವು ವಿತ್ ನಮಸ್ತೆ. ನಮಸ್ತೆ ನಮಸ್ತೆ ನಮಸ್ತೆ. ಊಟ ಇಲ್ಲ ಸರ್, ಇನ್ನೂ ಆಗಿಲ್ಲ ಸರ್. ಇಷ್ಟು ಬೇಗ ಎಲ್ಲಿ ಸರ್ ಊಟ? 9:30 ಮೇಲೆ ಎಲ್ಲ ಫುಲ್ ಟೀಮ್ ಸೇರಿದೀವಿ, ಅಣ್ಣ ತಮ್ಮಂದಿರೆಲ್ಲ ಸೇರಿದೀವಿ, ಜಾಲಿ ಜಾಲಿಯಾಗಿ ಎಲ್ಲ ಸೇರಿದೀವಿ. ಬ್ರದರ್ಸ್ ಎಲ್ಲ ಬ್ರದರ್ಸ್ ಫ್ಯಾಮಿಲಿ. ಬರ್ತೀನಿ ಇವಾಗ ಬೆಳಕಿಗೆ. ನಮಸ್ತೆ ಸರ್, ನಮಸ್ತೆ ಶಿವು ಅವರೇ, ನಮಸ್ಕಾರ, ನಮಸ್ತೆ ನಮಸ್ತೆ. ತುಂಬಾ ಕತ್ಲೆ ಇದೆ ಇಲ್ಲಿ, ತುಂಬಾ ಕತ್ಲೆ. ಜಾಲಿ ಜಾಲಿ ಹುಡುಗರು ನೋಡಿ, ತೋರಿಸ್ತೀನಿ ನಿಮ್ಗೆ ನೋಡಿ. ಇದು ಮದುವೆ ಮನೆ ಸಮಾರಂಭ ನೋಡಿ, ಎಲ್ಲ ಇದ್ದಾರೆ ನೋಡಿ. ಇವರು ಒಬ್ರು ನಮ್ ಬ್ರದರು ಕೂತ್ಕೊಂಡಿದ್ದಾರೆ ನೋಡಿ, ಘಟೋದ್ಗಜ. ಇವರು ನಕುಲ ಸಹದೇವ ನೋಡಿ ಹೆಂಗ್ ಕೂತ್ಕೊಂಡಿದ್ದಾರೆ. ನಮಸ್ಕಾರ. ಶನಿವಾರ ಲೈವ್ ಓದ್ತಾವ್, ಶನಿವಾರ ಎವ್ರಿ ಸ್ಯಾಟರ್ಡೆ ಸೋಷಿಯಲ್ ಮೀಡಿಯಾ ನೋಡಿ ಹೇಗಿದೆ. ಇವರು ನಮ್ಗೆ ಸಡ್ಗ ಆಗ್ಬೇಕು, ಇವ್ರು ಬೆಂಗಳೂರವ್ರೇನೆ.
ನಮಸ್ಕಾರ ಗುರುಜಿ.
ನಮಸ್ಕಾರ ನಮಸ್ಕಾರ. ಹಾ,
ಅವರಿಗೆ ತೋರಿಸಿ.
ಅವ್ರು ನುಡ್ಸಿದ್ರು ಬೇಡ ಬೇಡ. ಎಲ್ಲ ಎಲ್ಲಿ ಏನ್ ಈವೆಂಟ್ ಅಂತ ಕೇಳ್ತಾ ಇದಾರೆ. ಈವೆಂಟ್ ಏನಿಲ್ಲ ಸ್ವಾಮಿ, ನನ್ನ ತಮ್ಮನ ಮಗನ್ ಮದುವೆ. ಎಲ್ಲ ನಮ್ಮ ನೋಡಿ ಎಲ್ಲ ಟೀಮ್ ಸೇರಿದೀವಿ ಎಲ್ರು. ಇಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಎಲ್ಲ ಸೇರಿದೀವಿ ನೋಡಿ. ಇಲ್ಲಿ ಇಬ್ರು ಕುತ್ಕೊಂಡಿದ್ದಾರೆ ನೋಡಿ, ಕೋಟಿ ಚೆನ್ನಯ್ಯ.
ಎಲ್ಲ ಎಲ್ಲ ಸೇರಿದೀವಿ ಅದಕ್ಕೆ. ನೋಡಿ, ಇವ್ರು ನಮ್ಮ ಬ್ರದರು, ಮೂರನೇವರು. ಜಲ್ನವೇ ವೇಗ ವೇಗ ಮುಗ್ಸಿ ತುಮ್ಕ ಸಂಬಳ ವೇಸ್ಟ್ ಆಮಿ. ಕೆಲ್ಸಕ್ಕೆ ಜನ ಇಟ್ಕೊಂಡು ನಾವು ಕೆಲಸ ಮಾಡಿಸ್ತೀವಿ, ಸಂಬಳ ಕೊಟ್ಟು ವೇಸ್ಟ್, ಕೆಲಸ ಸರಿಯಾಗಿ ಮಾಡಲ್ಲ. ನಮಸ್ತೆ ನಮಸ್ತೆ ನಮಸ್ತೆ. ಮತ್ತೆ ಸೇರೋಣ ಎಲ್ರಿಗೂ ಬರೋ ಶನಿವಾರ ಬ್ಯಾಂಗ್ಳೂರಲ್ಲಿ. Good night.